ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಬೆಳಗಾವಿಯಲ್ಲಿ ಎರಡು ಪ್ರತಿಷ್ಠಿತ ಕುಟುಂಬಗಳ ಮಧ್ಯೆ ಕದನ ಶುರುವಾಗಿದೆ. DCC bank ಚುನಾವಣೆ, ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಗದ್ದುಗೆಗೆ ಫೈಟ್ ಶುರುವಾಗಿದೆ. ಕತ್ತಿ ಜಾರಕಿಹೊಳಿ ಕುಟುಂಬ ಮಧ್ಯೆ ನೇರ ನೇರ ಫೈಟ್ ಇದು. ಪ್ರತಿಷ್ಠಿತ ಕಾಳಗ ಇದು. ವಿಧಾನಸಭೆ ಚುನಾವಣೆ, ಲೋಕಸಭೆ ಚುನಾವಣೆ ಹೆಂಗೋ ಅದಕ್ಕಿಂತ ದುಪ್ಪಟ್ಟಿದು. ಅಂದ್ರೆ ಸ್ಥಳೀಯವಾಗಿ ನಾವು ಲೆಕ್ಕಾಚಾರ ಹಾಕಿದ್ರೆ ನೋಡಿ, ಸೆಪ್ಟೆಂಬರ್ನಲ್ಲಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ನಡೆಯುತ್ತೆ. ಹಾಗಾಗಿನೇ ಕತ್ತಿ ಮತ್ತು ಜಾರಕಿಹೊಳಿ ಕುಟುಂಬದ ನಡುವೆ ಸಮರ ಶುರುವಾಗ್ಬಿಟ್ಟಿದೆ. ಅಕ್ಟೋಬರ್ನಲ್ಲಿ DCC bank ಚುನಾವಣೆ ನಡೆಯುತ್ತೆ. ಹುಕ್ಕೇರಿಗೆ ಎಂಟ್ರಿ ಕೊಟ್ಟಿದ್ದಾರೆ ಜಾರಕಿಹೊಳಿ ಬ್ರದರ್ಸ್. ಕತ್ತಿ ಕುಟುಂಬ ಕೌಂಟರ್ ಕೊಡ್ತು. ಜಾರಕಿಹೊಳಿ ಕುಟುಂಬದ ತವರು ಗೋಕಾಕ್ಗೆ ರಮೇಶ್ ಕತ್ತಿ ದಿಢೀರ್ ಎಂಟ್ರಿ ಕೊಟ್ಬಿಟ್ರು. ಗೋಕಾಕ್ ಗ್ರಾಮ ದೇವತೆ ಮಹಾಲಕ್ಷ್ಮೀ ದೇವಿ ದರ್ಶನ ಪಡೆದಿದ್ದಾರೆ ರಮೇಶ್ ಕತ್ತಿ. ಇನ್ನು ಅವರನ್ನ ಬರಮಾಡಿಕೊಂಡಿದ್ದಾರೆ ಜಾರಕಿಹೊಳಿ ವಿರೋಧಿ ಬಣದವರು. ಜಿಲ್ಲಾ ರಾಜಕಾರಣದಲ್ಲಿ ಕುತೂಹಲ ಮೂಡಿಸಿದೆ ಕತ್ತಿ ಜಾರಕಿಹೊಳಿ ಕುಟುಂಬಗಳ ನಡುವಿನ ಈ ಫೈಟ್.
ಇನ್ನ ಚುನಾವಣೆ ಡೇಟ್ ಆಫ್ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಇನ್ನೂ ಡಿಕ್ಲೇರ್ ಆಗಿಲ್ಲ. ಅಂತ ಸಂದರ್ಭದಲ್ಲಿ ಈ ಬಾಬತ್ತು ಮಾತಾಡುವಂತ ಅವಶ್ಯಕತೆ ಬೀಳುದಿಲ್ಲ. ಅವಶ್ಯಕತೆ ಬಿದ್ದಾಗ ತಮ್ಮನ್ನ ಕರೆದು ಮಾತಾಡ.
ಸರ್, ಹಿರಣ್ಯಕೇಶಿ ಸರ್ಕಾರಿ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರು ಸರ್, ನಿಮ್ ಜೊತೆ ಇದ್ದವ್ರು ಸರ್, ಬಿಟ್ಟ ಈಗ ಜುಲೈ.
ಇಲ್ಲ, ಮೊದಲಾದ್ರೂ ಅದು ಸರ್ಕಾರಿ ಕ್ಷೇತ್ರದಲ್ಲಿ ಉಳಿಸ್ಕೊಂಡು ನಡ್ಸ್ಕೊಂಡು ಹೋಗ್ಬೇಕು ಅನ್ನುವಂತ ಒಂದು ವಿಚಾರದಲ್ಲಿ ಮೊದಲಾದ್ರೂ ನಾನು ಹೇಳಿದ್ದೆ. ಬಟ್ ಈಗ ಮೊನ್ನೆ ಬಂದು.
ಮತ್ತಷ್ಟು ಮಾಹಿತಿ ಶ್ರೀಧರ್ ನೀಡ್ತಾರೆ. ಶ್ರೀಧರ್, ಈಗ ಎರಡು ಪ್ರತಿಷ್ಠಿತ ಕುಟುಂಬಗಳ ನಡುವಿನ ಪ್ರತಿಷ್ಠೆಗೋಸ್ಕರ ನಡೀತಾ ಇರುವಂತಹ ಗುದ್ದಾಟ ಅಂತ ಹೇಳ್ಬೋದು ಇದು DCC bank ಚುನಾವಣೆ. ಏನೆಲ್ಲ ತಯಾರಿಗಳು ನಡೀತಾ ಇದ್ದಾವೆ, ಸವಾಲ್ ಪ್ರತಿ ಸವಾಲ್ ಹೇಗಿದೆ, ಇದು ರಾಜಕಾರಣ ಅಂದ್ರೆ ಸ್ಥಳೀಯ ರಾಜಕಾರಣವನ್ನ ಹೇಗೆ ಇದು ಬದಲಾಯಿಸಬಹುದು ಅಂತ ಹೇಳಿ.
ಪ್ರಭು, ಖಂಡಿತವಾಗಿ ಈಗ ಬೆಳಗಾವಿ ಜಿಲ್ಲಾ ರಾಜಕಾರಣ ಏನಿದೆ ಈಗ ರಾಜ್ಯ ರಾಜಕಾರಣದ ಗಮನ ಸೆಳೀತಾ ಇದೆ ಅಂತ ಹೇಳ್ಬೋದು. ಈಗ ಅಕ್ಟೋಬರ್ನಲ್ಲಿ DCC bank ನಿರ್ದೇಶಕ ಸ್ಥಾನ ಚುನಾವಣೆ ನಡೀತಾ ಇದೆ. ಜೊತೆಗೆ ಇದೇ ಸೆಪ್ಟೆಂಬರ್ನಲ್ಲಿ ಹುಕ್ಕೇರಿಯಲ್ಲಿರ್ತಕ್ಕಂಥ ವಿದ್ಯುತ್ ಸಹಕಾರ ಸಂಘದ ಒಂದು ಚುನಾವಣೆ ನಡೆದಿದೆ. ಈಗ ಈ ಕಾರಣಕ್ಕಾಗಿ ಈಗ ಇಡೀ ರಾಜ್ಯ ರಾಜಕಾರಣ ಬೆಳಗಾವಿಯತ್ತ ಕೇಂದ್ರೀಕೃತ ಆಗಿದೆ ಅಂತ ಹೇಳ್ಬೋದು. ಯಾಕಂದರೆ ಈ ಹಿಂದೆ ಬೆಳಗಾವಿ ರಾಜಕಾರಣದಲ್ಲಿ ಜಾರಕಿಹೊಳಿ ಬ್ರದರ್ಸ್ ವರ್ಸಸ್ ಹೆಬ್ಬಾಳ್ಕರ್ ಅನ್ನುವಂಥ ಒಂದು ರಾಜಕೀಯ ಏನದು ಮೇಲಾಟ ನಡೆದಿತ್ತು. ತದನಂತರ ಜಾರಕಿಹೊಳಿ ಬ್ರದರ್ಸ್ ವರ್ಸಸ್ ಲಕ್ಷ್ಮಣ್ ಸವದಿ ಅನ್ನುವಂಥ ಒಂದು ರಾಜಕೀಯ ಗುದ್ದಾಟ ನಡೆದಿತ್ತು. ಈಗ ಜಾರಕಿಹೊಳಿ ಕುಟುಂಬ ವರ್ಸಸ್ ಏನು ಕತ್ತಿ ಕುಟುಂಬ ಅನ್ನುವಂಥ ಈಗ ರಾಜಕೀಯ ಲೆಕ್ಕಾಚಾರ ಆರಂಭವಾಗಿದೆ. ಪ್ರಮುಖವಾಗಿ ಏನು ಈ ಒಂದು DCC bank ಚುನಾವಣೆ ಹಿನ್ನೆಲೆಯಲ್ಲಿ ಮಾಜಿ ಸಂಸದ ಜೊತೆಗೆ ಏನು ಈ ಹಿಂದಿನ ಮಾಜಿ DCC bank ಅಧ್ಯಕ್ಷ ಆಗಿದ್ದ ರಮೇಶ್ ಕತ್ತಿ ಒಂದು ಹುಕ್ಕೇರಿಯಲ್ಲಿ ಒಂದು ಸಭೆ ಮಾಡ್ತಾರೆ. ಆ ಸಭೆಯಲ್ಲಿ ಹುಕ್ಕೇರಿ ವಿಧಾನಸಭಾ ಮತಕ್ಷೇತ್ರದಲ್ಲಿ ಹೊರಗಿನವರಿಗೆ ಬರೋದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ, ಅವರನ್ನು ತಡೆಯುವಂಥ ಕೆಲಸವನ್ನು ಕತ್ತಿ ಕುಟುಂಬ ಮಾಡುತ್ತೆ ಅನ್ನುವಂಥ ಒಂದು ಮಾತನ್ನು ಹೇಳುವ ಮೂಲಕ ತಾಕತ್ತಿನ ಪ್ರಶ್ನೆಯನ್ನು ಹಾಕಿರ್ತಾರೆ.
ಯಾವಾಗ ರಮೇಶ್ ಕತ್ತಿ ತಾಕತ್ತಿನ ಪ್ರಶ್ನೆ ಹಾಕ್ತಾರೋ ಆಗ ಸತೀಶ್ ಜಾರಕಿಹೊಳಿ ಮತ್ತು ಬಾಲಚಂದ್ರ ಜಾರಕಿಹೊಳಿ ಏನಿದೆ ಪ್ರತ್ಯೇಕವಾದಂಥ ಬಣಗಳು, ಅಂದರೆ ಸತೀಶ್ ಜಾರಕಿಹೊಳಿ ಕಾಂಗ್ರೆಸ್ನಲ್ಲಿದ್ದಾರೆ, ಬಾಲಚಂದ್ರ ಜಾರಕಿಹೊಳಿ BJPಲಿ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಬಾಲಚಂದ್ರ ಜಾರಕಿಹೊಳಿ ಮತ್ತು ಜೊಲ್ಲೆ ಗ್ರೂಪ್ ಮತ್ತು ಸತೀಶ್ ಜಾರಕಿಹೊಳಿ ಟೀಮ್ ಏನಿದೆ ಈಗ ಹುಕ್ಕೇರಿಯಲ್ಲಿ ಆಕ್ಟಿವ್ ಆಗಿರ್ತಕ್ಕಂಥದ್ದು. ಮುಂಬರ್ತಕ್ಕಂಥ ಚುನಾವಣೆಗೆ ಎಲ್ಲ ರೀತಿಯ ತಯಾರಿಯನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ನೇರವಾಗಿ ಹೇಳಿದ್ದಾರೆ, DCC bank ಚುನಾವಣೆಗೆ ಈ ಬಾರಿ ಏನಂದರೆ ಹುಕ್ಕೇರಿಯಲ್ಲಿ ಅಭ್ಯರ್ಥಿಯನ್ನು ಹಾಕ್ತೀವಿ. ಜೊತೆಗೆ ಏನು ಇಲ್ಲಿವರೆಗೆ ಏನು ಸಹಕಾರಿ ವಿದ್ಯುತ್ ಸಂಘಕ್ಕೆ ಏನು ಚುನಾವಣೆ ಆಗಿಲ್ಲ, ಈ ಬಾರಿ ಚುನಾವಣೆ ಮಾಡೇ ಮಾಡ್ತೀವಿ ಅನ್ನೋಂಥ ಮಾತನ್ನು ಇಲ್ಲಿ ಈಗ ಬಾಲಚಂದ್ರ ಜಾರಕಿಹೊಳಿ ಘೋಷಿಸಿದ್ದಾರೆ. ಇದರ ಬೆನ್ನಲ್ಲೇ ಈಗ ರಮೇಶ್ ಕತ್ತಿ ಗೋಕಾಕ್ಗೆ ಎಂಟ್ರಿ ಕೊಟ್ಟಿರ್ತಕ್ಕಂಥದ್ದು. ಯಾಕಂದ್ರೆ ಒಂದು ಕಡೆ ಜಾರಕಿಹೊಳಿ ಸೋದರು ಕತ್ತಿ ಕುಟುಂಬದ ಭದ್ರಕೋಟೆ ಆಗಿರ್ತಕ್ಕಂಥ ಹುಕ್ಕೇರಿಯಲ್ಲಿ ಒಂದು ಏನು ಎಂಟ್ರಿ ಕೊಟ್ಟು ತಮ್ಮ ರಾಜಕೀಯ ದಾಳವನ್ನು ಉರುಳಿಸಿದ್ರೆ, ಈಗ ರಮೇಶ್ ಕತ್ತಿ ಏನಂದರೆ ಗೋಕಾಕ್ನ ಗ್ರಾಮದೇವಿಯಾದಂಥ ಮಹಾಲಕ್ಷ್ಮೀ ದೇವಿಯ ದರ್ಶನವನ್ನು ಪಡೆದಿದ್ದಾರೆ. ಜೊತೆಗೆ ಗೋಕಾಕ್ನಲ್ಲಿ ಜಾರಕಿಹೊಳಿ ಬ್ರದರ್ಸ್ನ ವಿರೋಧಿ ಬಣದ ನಾಯಕರನ್ನ ಭೇಟಿಯಾಗಿ ಸಮಾಲೋಚನೆ ನಡೆಸಿದ್ದಾರೆ. ಒಂದು ಅಂಶ ಏನಂದರೆ ಇಲ್ಲಿ ಕೂಡ ನೇರವಾಗಿ ಯಾವುದೇ ರೀತಿಯ ಸಭೆ ಸಮಾರಂಭಗಳನ್ನು ಮಾಡಿಲ್ಲ, ಕೇವಲ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ರಮೇಶ್ ಕತ್ತಿ ಒಂದು ವಿಚಾರವನ್ನು ಇಲ್ಲಿ ಹೇಳಿದ್ದಾರೆ, ಏನಂದರೆ ಈ ಹಿಂದೆಯೂ ನಮಗೆ ರಾಜಕೀಯ ವೈರಿಗಳಿದ್ರು, ಈಗಲೂ ಕೂಡ ರಾಜಕೀಯ ವೈರಿಗಳಿದ್ದಾರೆ, ಮುಂದೆ ಕೂಡ ರಾಜಕೀಯ ವೈರಿಗಳು ಇರ್ತಾರೆ ಅನ್ನುವಂಥ ಮಾತನ್ನು ಗೋಕಾಕ್ ನೆಲದಲ್ಲಿ ನಿಂತ್ಕೊಂಡು ಹೇಳಿರ್ತಕ್ಕಂಥದ್ದು. ಈಗ ನಾವು ಬೆಳಗಾವಿ ಜಿಲ್ಲೆಯ ರಾಜಕಾರಣದ ಒಂದು ಸನ್ನಿವೇಶ ನೋಡೋದಾದರೆ ಪ್ರಭು, ಬೆಳಗಾವಿ ಜಿಲ್ಲೆಯ ರಾಜಕಾರಣದಲ್ಲಿ ಸಂಪೂರ್ಣವಾಗಿ ಜಾರಕಿಹೊಳಿ ಸೋದರ ಹಿಡಿತದಲ್ಲಿದೆ. ಅದು ಸರ್ಕಾರ ಕಾಂಗ್ರೆಸ್ ಬರಲಿ ಅಥವಾ BJP ಬರಲಿ, ಎರಡೂ ಪಕ್ಷದಲ್ಲಿ ಜಾರಕಿಹೊಳಿ ಸೋದರರು ತಮ್ಮದೇ ಆದಂಥ ಪಾರುಪತ್ಯವನ್ನು ಸಾಧಿಸಿದ್ದಾರೆ.
Okay,
ಹಾಗಾಗಿ ಈ ಬಾರಿ ಏನಂದರೆ ಒಂದು ಹೊಸ ರಾಜಕೀಯ ಲೆಕ್ಕಾಚಾರ, ರಾಜಕೀಯ ಸಮೀಕರಣ ಕೂಡ ಆರಂಭವಾಗಿದೆ. ಯಾಕೆ ಕಾಂಗ್ರೆಸ್ನಲ್ಲಿ ಕೂಡ ಸತೀಶ್ ಜಾರಕಿಹೊಳಿ ವಿರುದ್ಧವಾಗಿ ಒಂದು ಬಣ ಇರ್ತಕ್ಕಂಥದ್ದು, BJPಯಲ್ಲಿ ಕೂಡ ಏನು ರಮೇಶ್ ಜಾರಕಿಹೊಳಿ ವಿರುದ್ಧವಾಗಿ ಒಂದು ಬಣ ಇರ್ತಕ್ಕಂಥದ್ದು. ಈಗ DCC bank ಚುನಾವಣೆಯಲ್ಲಿ ಆಗುವಂಥ ಏನು ರಾಜಕೀಯ ಲೆಕ್ಕಾಚಾರಗಳಿದಾವು, ಅದನ್ನು ಆಧರಿಸಿ ಮುಂದಿನ ದಿನಗಳಲ್ಲಿ ಹೊಸ ರಾಜಕೀಯ ಧ್ರುವೀಕರಣಕ್ಕೆ ಬೆಳಗಾವಿ ನಾಂದಿ ಆಗುತ್ತೆ. ಆದರೆ ಈಗ ಏನಂದರೆ ಇಲ್ಲಿವರೆಗೆ ದಶಕಗಳಿಂದ ಕತ್ತಿ ಮತ್ತು ಜಾರಕಿಹೊಳಿ ಕುಟುಂಬ ಒಂದಾಗಿದ್ವು. ಈಗ ದಶಕಗಳ ಬಳಿಕ ಏನಂದರೆ ಜಾರಕಿಹೊಳಿ ಮತ್ತು ಕತ್ತಿ ಕುಟುಂಬ ಈಗ ನೇರವಾಗಿ ರಾಜಕೀಯ ಯುದ್ಧಕ್ಕೆ ಈಗ ಅಖಾಡಕ್ಕೆ ಧುಮುಕಿರ್ತಕ್ಕಂಥದ್ದು. ಪ್ರಭು.
Thank you Sridhar ಮಾಹಿತಿಗಾಗಿ.